ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
Dr.B.R.Ambedkar ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, Dr.B.R.Ambedkar ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. Dr.B.R.Ambedkar ಅವರು ರಚಿಸಿರುವಂಥ ಬುದ್ಧ ಮತ್ತು ಆತನ ಧಮ್ಮ ಕೃತಿಯ ಕುರಿತು ಮೊದಲ ಭಾಗದಲ್ಲಿ ಆ ಕೃತಿಯ ಪ್ರವೇಶಿಕೆಯನ್ನು ಕುರಿತು ಖ್ಯಾತ ವಿಮರ್ಶಕರು, ಸಂಶೋಧಕರು, ಸಂಸ್ಕೃತಿ ಚಿಂತಕರು ಆದ ಡಾಕ್ಟರ್ ಬಿ.ಎಂ. ಪುಟ್ಟಯ್ಯನವರ ಮಾತುಗಳನ್ನು ಕೇಳಿದ್ರಿ. ಎರಡನೇ ಭಾಗದಲ್ಲಿ ಈ ಬುದ್ಧ ಮತ್ತು ಆತನ ಧಮ್ಮ ಕೃತಿಯ ಕೇಂದ್ರದ ತಿರುಳನ್ನು ಕುರಿತು ಮಾತನಾಡ್ತಾರೆ ಖ್ಯಾತ ವಿಮರ್ಶಕರು, ಸಂಶೋಧಕರು, ಸಂಸ್ಕೃತಿ ಚಿಂತಕರು, ಕನ್ನಡ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರು ಆದಂಥ ಡಾಕ್ಟರ್ ಬಿ.ಎಂ. ಪುಟ್ಟಯ್ಯ ಅವರು.
ಬುದ್ಧ ಮತ್ತು ಆತನ ಧಮ್ಮ ಕೃತಿಯನ್ನು ಅತ್ಯಂತ ಮೇಲುಸ್ತರದಲ್ಲಿ ಪರಿಚಯ ಮಾಡಿಕೊಳ್ಳುವುದು ಒಂದು ಬಗೆ. ಆದರೆ ಬುದ್ಧ ಮತ್ತು ಆತನ ಧಮ್ಮ ಕೃತಿಯ ಕೇಂದ್ರ ತಿರುಳು ಏನಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತೊಂದು ಬಗೆ. ನಾನು ಈ ಮಾತುಗಳಲ್ಲಿ ಬುದ್ಧ ಮತ್ತು ಆತನ ಧಮ್ಮ ಕೃತಿಯ ಕೇಂದ್ರ ತಿರುಳನ್ನು ಕುರಿತು ನಿಮ್ಮೊಂದಿಗೆ ನನ್ನ ಆಲೋಚನೆಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ. ಈ ಕೃತಿಯನ್ನು ನಾವು ಆಳದಲ್ಲಿ ಪರಿಶೀಲನೆ ಮಾಡಿದಾಗ ನಮಗೆ ಮುಖ್ಯವಾದ ಆರು ಬಗೆಯ ಅಂಶಗಳು ಕಾಣಿಸುತ್ತವೆ, ಅಥವಾ ಆರು ಬಗೆಯ ಅಂಶಗಳನ್ನು ಚರ್ಚೆ ಮಾಡುವುದರ ಮೂಲಕ ಈ ಕೃತಿಯ ಆಳವನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. ಆ ಆರು ಅಂಶಗಳು ಯಾವುವೆಂದರೆ, ಮೊದಲನೆಯದು ಅಸಮಾನ, ಎರಡನೆಯದು ಉದ್ದೀಪನ, ಮೂರನೆಯದು ಮಲಿನ, ನಾಲ್ಕನೆಯದು ಉಪಶಮನ, ಐದನೆಯದು ವಿಸರ್ಜನ, ಆರನೆಯದು ಮತ್ತು ಕೊನೆಯದು ಸಮಾನ. ಈಗ ಒಂದೊಂದೇ ಅಂಶಗಳನ್ನು ನಾವು ಪರಿಚಯ ಮಾಡಿಕೊಳ್ಳುತ್ತಾ ಹೋಗೋಣ. ಇಡೀ ಜಗತ್ತಿನಲ್ಲಿ ಅಸಮಾನತೆ ಇದೆ, ಅನ್ಯಾಯ ಇದೆ, ಯುದ್ಧ ಇದೆ, ಗಲಭೆ ಇದೆ, ಘರ್ಷಣೆ ಇದೆ, ಅಸಹನೆ ಇದೆ. ಈ ಒಟ್ಟಾರೆ ಪರಿಸ್ಥಿತಿ ಏನಿದೆ ಇದೆಲ್ಲದನ್ನೂ ಕೂಡ ನಾವು ಅವಲೋಕನ ಮಾಡಿದರೆ ಇದರಲ್ಲಿ ಬಹಳ ಮುಖ್ಯವಾಗಿ ಎದ್ದು ಕಾಣುವುದೇ ಅಸಮಾನತೆ. ಅದು ಧಾರ್ಮಿಕ ನೆಲೆಯ ಅಸಮಾನತೆ ಇರಬಹುದು, ಜಾತಿಯ ನೆಲೆಯ ಅಸಮಾನತೆ ಇರಬಹುದು, ಲಿಂಗ ತಾರತಮ್ಯದ ನೆಲೆಯ ಅಸಮಾನತೆ ಇರಬಹುದು, ಭಾಷಿಕ ನೆಲೆಯ ಅಸಮಾನತೆ ಇರಬಹುದು. ಹೀಗೆ ಅನೇಕ ಬಗೆಯ ಅಸಮಾನತೆಗಳು ನಮ್ಮ ಸಮಾಜದಲ್ಲಿ ಅಥವಾ ಇಡೀ ಜಗತ್ತಿನಲ್ಲಿ ಇದೆ. ಹೀಗೆ ಅಸಮಾನತೆ ಹುಟ್ಟಲು ಕಾರಣ ಏನು? ಇದು ಬಹಳ ಮುಖ್ಯವಾಗಿರತಕ್ಕಂಥ ಒಂದು ಅಂಶ. ಇದನ್ನು ಬುದ್ಧ ಧಮ್ಮವನ್ನು ಅಧ್ಯಯನ ಮಾಡುವುದರ ಮೂಲಕ, ಹಾಗೆ ಅಧ್ಯಯನ ಮಾಡಿ ಅದನ್ನು ಒಂದು ಕೃತಿಯಾಗಿ ರೂಪಿಸುವ ಮೂಲಕ ಡಾಕ್ಟರ್ ಬಾಬಾ ಸಾಹೇಬರು ನಮಗೆ ವಿಶೇಷವಾದ ತಿಳುವಳಿಕೆಯನ್ನು ರೂಪಿಸಿಕೊಟ್ಟಿದ್ದಾರೆ. ಬುದ್ಧ ಧಮ್ಮದ ಪ್ರಕಾರ ಬಾಬಾ ಸಾಹೇಬರು ನಮಗೆ ಕಟ್ಟಿಕೊಟ್ಟಿರುವ ದಾರ್ಶನಿಕ ದೃಷ್ಟಿಕೋನದ ಪ್ರಕಾರ ಇದು ಅಸಮಾನ ಇದ್ದದ್ದು ಉದ್ದೀಪನಗೊಳ್ಳುವ ಮೂಲಕ ಮಲಿನತೆ ನಿರ್ಮಾಣವಾಗುತ್ತದೆ. ಉದ್ದೀಪನ ಯಾಕೆ, ಹೇಗೆ ಎಂದು ಕೇಳಿದರೆ ಇಂದ್ರಿಯಾಸಕ್ತಿ ಇದಕ್ಕೆ ಮೂಲ ಕಾರಣ. ಎಲ್ಲೆಲ್ಲಿ ಅಸಮಾನತೆ ಇದೆಯೋ ಅಲ್ಲಿ ಸ್ಪರ್ಧೆ ಇರುತ್ತದೆ, ಅಲ್ಲಿ ಪೈಪೋಟಿ ನಿರ್ಮಾಣವಾಗುತ್ತದೆ. ನಾನು ಶ್ರೀಮಂತನಾಗಬೇಕು ಎಂಬ ಅತಿ ಆಸೆ ಇರಬಹುದು, ಅಥವಾ ನಾನು ಉನ್ನತವಾದ ಹುದ್ದೆಗೋ ಅಧಿಕಾರಕ್ಕೋ ಯಜಮಾನತೆಗೋ ಹೋಗಬೇಕು ಎಂಬ ಆಸೆ ಇರಬಹುದು. ಇವೆಲ್ಲವೂ ಏನು ಮಾಡುತ್ತವೆಂದರೆ ಇಂದ್ರಿಯಗಳನ್ನು ಉದ್ದೀಪಿಸುವ ಮೂಲಕವೇ ಈ ಬಗೆಯ ಒಂದು ಆಕ್ರೋಶ, ಆವೇಶ ಅಥವಾ ಸಮಾಜದಲ್ಲಿ ಏನೆಲ್ಲವನ್ನೂ ನಾನು ಪಡೆಯಬೇಕು ಎಂಬ ರೀತಿಯ ಒಂದು ಉದ್ದೀಪನ ಇಂದ್ರಿಯಗಳಲ್ಲೇ ಸೃಷ್ಟಿಯಾಗುತ್ತದೆ. ಈ ಇಂದ್ರಿಯಗಳಲ್ಲೇ ಉದ್ದೀಪನ ಸೃಷ್ಟಿ ಆದ ಮೇಲೆ ಮನುಷ್ಯರ ಭಾವನೆಗಳು, ಆಲೋಚನೆಗಳು, ಚಿಂತನೆಗಳು, ಸ್ವಭಾವಗಳು, ವರ್ತನೆಗಳು ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ಮಲಿನಗೊಳ್ಳುತ್ತವೆ. ಹೀಗೆ ಮಲಿನಗೊಂಡಿರುವಂತಹ ಇಂದ್ರಿಯಗಳನ್ನು ಏನು ಮಾಡಬೇಕೆಂದರೆ ಆ ಇಂದ್ರಿಯಗಳಲ್ಲಿರುವ ಮಲಿನತೆಯನ್ನು ಹೋಗಲಾಡಿಸಬೇಕು. ಇಂದ್ರಿಯಗಳಲ್ಲಿ ಗಟ್ಟಿಗೊಂಡಿರುವ ಮಲಿನತೆಯನ್ನು ಹೋಗಲಾಡಿಸಲು ಎರಡು ಸಾಧ್ಯತೆಗಳು ಇರಬಹುದು. ಒಂದು, ಮಲಿನತೆಯನ್ನು ಉಪಶಮನಗೊಳಿಸುವುದು. ಎರಡನೆಯದು, ಮಲಿನತೆಯನ್ನು ಸಂಪೂರ್ಣ ನಾಶಪಡಿಸುವುದು ಅಥವಾ ಸಂಪೂರ್ಣ ವಿಸರ್ಜನೆ ಮಾಡುವುದು. ಉಪಶಮನ ಎಂಬುದು ಅತ್ಯಂತ ತಾತ್ಕಾಲಿಕವಾದದ್ದು. ಮಲಿನಗೊಂಡಿರುವ ಇಂದ್ರಿಯಗಳನ್ನು ಉಪಶಮನ ಮಾಡಿದರೆ ಅದು ತಾತ್ಕಾಲಿಕವಾಗಿದ್ದು ಪುನಃ ತಾನು ಮತ್ತೊಂದರಿಂದ ಅದು ಉದ್ದೀಪನಗೊಂಡು ಮಲಿನಗೊಳ್ಳಬಹುದು. ಹಾಗಾಗಿ ಮಲಿನಗೊಂಡ ಇಂದ್ರಿಯಗಳನ್ನು ಉಪಶಮನಗೊಳಿಸುವುದು ಸರಿಯಾದ ಗುರಿಯೂ ಅಲ್ಲ, ಸರಿಯಾದ ವಿಧಾನವೂ ಅಲ್ಲ, ಸರಿಯಾದ ಸಾಧ್ಯತೆಯೂ ಅಲ್ಲ ಎಂಬುದು ಡಾಕ್ಟರ್ ಬಾಬಾ ಸಾಹೇಬರ ಖಚಿತವಾದ ನಿಲುವು. ಹಾಗಾಗಿ ಮಲಿನಗೊಂಡಿರುವ ಇಂದ್ರಿಯಗಳನ್ನು ಉಪಶಮನಗೊಳಿಸದೆ ಅದನ್ನು ಸಂಪೂರ್ಣ ವಿಸರ್ಜನೆ ಮಾಡಬೇಕು ಎಂಬುದು ಅಥವಾ ಅದನ್ನು ಸಂಪೂರ್ಣ ನಾಶ ಮಾಡಬೇಕು ಎಂಬುದು ಡಾಕ್ಟರ್ ಬಾಬಾ ಸಾಹೇಬರ ಅಧ್ಯಯನದ ಬಹಳ ಮುಖ್ಯವಾಗಿರುವಂಥ ಒಂದು ಬೆಳಕು. ಹಾಗೆ ಮಲಿನತೆಯನ್ನು ಸಂಪೂರ್ಣ ವಿಸರ್ಜನೆ ಮಾಡುವ ಮೂಲಕ ಮಾತ್ರವೇ ಇಂದ್ರಿಯಗಳ ಮೂಲಕ ಅಸಮಾನತೆಯನ್ನು ಸೃಷ್ಟಿಸಬಹುದಾದ, ಅನ್ಯಾಯವನ್ನು ಸೃಷ್ಟಿಸಬಹುದಾದ, ದೌರ್ಜನ್ಯವನ್ನು ಸೃಷ್ಟಿಸಬಹುದಾದ ವಾತಾವರಣವನ್ನು ತಡೆಯಬಹುದು ಅಥವಾ ನಿರ್ನಾಮ ಮಾಡಬಹುದು ಎಂಬುದು ಬಹಳ ಮುಖ್ಯವಾಗಿರತಕ್ಕಂಥ ಒಂದು ಅಧ್ಯಯನ. ಬುದ್ಧ ತಾನು ಭಗವಾನ್ ಬುದ್ಧ ಆಗುವುದಕ್ಕೆ ಮೊದಲು ಅನೇಕ ಋಷಿ ಮುನಿಗಳನ್ನು ಭೇಟಿ ಮಾಡಿದ. ಅವರ ಜೊತೆಯಲ್ಲಿ ಬದುಕನ್ನು ಕುರಿತು ಚರ್ಚೆ ಮಾಡಿದ. ಮುಖ್ಯವಾಗಿ ಕಪಿಲ ಮುನಿಯನ್ನು ಭೇಟಿ ಮಾಡಿದ. ಅವನ ಜೊತೆಯಲ್ಲಿ ಸಂವಾದ ಮಾಡಿದ.
ಕಪಿಲ ಮುನಿ ಮೂರು ದರ್ಶನಗಳನ್ನು ಬುದ್ಧನಿಗೆ ಹೇಳಿದ. ಇದರಲ್ಲಿ ಒಂದನೆಯದು, ಈ ಜಗತ್ತಿನ ಎಲ್ಲ ವಸ್ತು ಸಂಗತಿಗಳು ಚಲನಶೀಲವಾಗಿವೆ, ಅವು ನಿತ್ಯ ಪರಿವರ್ತನಾಶೀಲವಾಗಿವೆ. ಇದು ಮೊದಲನೇ ದರ್ಶನ. ಎರಡನೆಯದು, ಈ ಜಗತ್ತನ್ನು, ಈ ಪ್ರಪಂಚವನ್ನು ದೇವರು ಸೃಷ್ಟಿ ಮಾಡಲಿಲ್ಲ. ಮೂರನೆಯದು, ಈ ಜಗತ್ತು ದುಃಖದಿಂದ ಕೂಡಿದೆ. ಇದನ್ನು ದಾರ್ಶನಿಕವಾಗಿ ಗ್ರಹಿಸಿ ಅರಿತುಕೊಂಡ ಬುದ್ಧ ಅನಂತರದಲ್ಲಿ ತನ್ನ ದರ್ಶನವನ್ನು ರೂಪಿಸಿದ. ಅದು ಯಾವುದು ಎಂದರೆ, ದುಃಖಕ್ಕೆ ಏನು ಕಾರಣ? ದುಃಖ ಎನ್ನುವುದು ಮಲಿನ. ಆ ಮಲಿನತೆಯನ್ನು ಯಾರು ಉದ್ದೀಪನ ಮಾಡಿದ್ದಾರೆ? ಉದ್ದೀಪನ ಇಲ್ಲದೆ ಮಲಿನತೆ ಸೃಷ್ಟಿ ಆಗುವುದಿಲ್ಲ. ಹಾಗಾದರೆ ದುಃಖ ಎಂಬ ಮಲಿನತೆಯನ್ನು ಉದ್ದೀಪನ ಮಾಡಿರುವ ಮೂಲ ಕಾರಣ ಯಾವುದು? ಬುದ್ಧನ ಪ್ರಕಾರ ಅದು ಬಡತನ, ಅದು ಅಸಮಾನತೆ. ಇಡೀ ಜಗತ್ತಿನ ಒಂದು ದರ್ಶನ ಯಾವುದಾದರೂ ಬಡತನದಿಂದಲೇ ದುಃಖ, ದುಃಖದಿಂದಲೇ ಬಡತನ ಸೃಷ್ಟಿಯಾಗಿದೆ ಎಂದು ಹೇಳಿದ್ದರೆ ಅದು ಬುದ್ಧ ಧಮ್ಮ ಮಾತ್ರವೇ. ಹಾಗಿದ್ದರೆ ಉದ್ದೀಪನಕ್ಕೆ ಮೂಲ ಕಾರಣ ಅಸಮಾನತೆ. ಯಾವ ಬಗೆಯ ಅಸಮಾನತೆ ಅಥವಾ ಯಾವ ರೀತಿಯ ಅಸಮಾನತೆ? ಇದು ಭೌತಿಕವಾಗಿರುವಂಥ ಅಸಮಾನತೆ ಇರಬಹುದು. ಅಂದರೆ ಆಸ್ತಿ, ಸಂಪತ್ತು, ಅಧಿಕಾರ ಇವುಗಳನ್ನು ಅಸಮಾನವಾಗಿ ಹಂಚಿರುವಂಥ ಸ್ಥಿತಿಯಲ್ಲಿ ಒಂದು ಬಗೆಯ ಅಸಮಾನತೆ ಕಂಡುಬರುತ್ತದೆ. ಇದು ಊಹೆಗೂ ಮೀರಿದ ಅಸಮಾನತೆ. ಈ ಅಸಮಾನತೆಗಳು ಮನುಷ್ಯರ ಹೃದಯ ಮತ್ತು ಮನಸ್ಸುಗಳನ್ನು ಬಗೆ ಬಗೆಯಲ್ಲಿ ಉದ್ದೀಪನ ಮಾಡುತ್ತವೆ. ಈ ಉದ್ದೀಪನದಿಂದ ಜಗತ್ತು ಮಲಿನಗೊಂಡಿದೆ. ಇದು ಬುದ್ಧ ಧಮ್ಮದ ಅತ್ಯಂತ ಕೇಂದ್ರಸ್ಥವಾದ ತಿರುಳು. ಹಾಗಿದ್ದರೆ ಇದನ್ನು ದಾಟುವುದು ಹೇಗೆ? ಏಕೆಂದರೆ ಪ್ರತಿ ವಸ್ತು ಸಂಗತಿಯೂ ಪರಿವರ್ತನಾಶೀಲ ಮತ್ತು ಚಲನಶೀಲ ಅನ್ನುವುದಾದರೆ ಮಲಿನತೆಯನ್ನು ದಾಟುವುದು ಹೇಗೆ ಅಥವಾ ಮಲಿನತೆಯನ್ನು ಇಲ್ಲವಾಗಿಸುವುದು ಹೇಗೆ? ಯುದ್ಧ ಮಾಡಬಾರದು, ಯುದ್ಧ ನಿಲ್ಲಿಸಬೇಕು ಎಂಬ ವಿಚಾರಗಳು, ಆಶಯಗಳು ಕೇವಲ ಉಪಶಮನದ ಕೆಲಸ. ಪ್ರಪಂಚದ ಧರ್ಮಗಳು ಬೋಧನೆ ಮಾಡಿರುವುದೆಲ್ಲವೂ ಉಪಶಮನದ ಕೆಲಸಗಳು. ಯುದ್ಧ ಮಾಡಬಾರದು ಎಂಬುದು ಕೇವಲ ಮೇಲ್ನೋಟದ ಗ್ರಹಿಕೆ. ವಾಸ್ತವವಾಗಿ ಯುದ್ಧಗಳನ್ನು ಯಾಕೆ ಮಾಡುತ್ತಾರೆ? ಸಂಪತ್ತು ಮತ್ತು ಅಧಿಕಾರದ ಲಾಲಸೆಗಾಗಿ ಯುದ್ಧ ಮಾಡುತ್ತಾರೆ. ಇವುಗಳ ಲಾಲಸೆ ಯಾಕಿದೆ ಎಂದರೆ ಇವುಗಳಲ್ಲಿ ಅಸಮಾನತೆ ಇರುವುದರಿಂದ ಇದೆ. ಹಾಗಾಗಿ ಅಧಿಕಾರ ಮತ್ತು ಸಂಪತ್ತಿನ ಅಸಮಾನತೆಯನ್ನು ಹೋಗಲಾಡಿಸದ ಹೊರತು ಯುದ್ಧವನ್ನು ನಿಲ್ಲಿಸಲು ಸಾಧ್ಯವೇ ಇಲ್ಲ. ಅಧಿಕಾರ ಮತ್ತು ಸಂಪತ್ತಿನ ತಳದಲ್ಲಿ ಇರುವ ಅಸಮಾನತೆ ಹಾಗೇ ಇರಲಿ, ಯುದ್ಧ ನಿಲ್ಲಲಿ ಎಂದು ಹೇಳಿದರೆ ಅದು ಶಮನ ಮಾಡುವ ವಿಧಾನವಾಗುತ್ತದೆ. ಹಾಗಾಗಿ ಇಡೀ ಜಗತ್ತಿನಲ್ಲಿ ಶಮನ ಮಾಡಲು ಕರೆ ಕೊಡುವಂತಹ ಎಲ್ಲ ದರ್ಶನಗಳಿಗೆ ಬಹಳ ದೊಡ್ಡ ಮಾರುಕಟ್ಟೆ ಇದೆ. ಶಮನಕ್ಕೆ ಕರೆ ಕೊಡುವುದು ಜಾಹೀರಾತುಗಳ ಮೂಲಕ ಬರಬಹುದು, ಶಿಕ್ಷಣದ ಮೂಲಕ ಬರಬಹುದು, ಭಕ್ತಿ ಭಜನೆಯ ಮೂಲಕ ಬರಬಹುದು, ದೇಶಪ್ರೇಮದ ಮೂಲಕವೂ ಬರಬಹುದು, ಧರ್ಮದ ಮೂಲಕ ಬರಬಹುದು, ಉಪದೇಶ, ಸಾಹಿತ್ಯ, ಸಂಸ್ಕೃತಿ, ಕಲೆ ಇವುಗಳ ಮೂಲಕವೂ ಬರಬಹುದು. ಎಲ್ಲೆಲ್ಲಿ ಶಮನಗೊಳಿಸುವ ಸಂದೇಶ, ವಿಚಾರ ಇದೆಯೋ ಅದೆಲ್ಲದಕ್ಕೂ ದೊಡ್ಡ ಬೇಡಿಕೆ ಇದೆ. ಈ ದೃಷ್ಟಿಯಿಂದ ಭಾರೀ ಬೇಡಿಕೆ ಇರುವ ಉಪದೇಶ, ಕಲೆ, ಸಾಹಿತ್ಯ, ಸಿನಿಮಾ ಮುಂತಾದವುಗಳನ್ನು ಎಚ್ಚರಿಕೆಯಿಂದ ನೋಡಬೇಕು, ನೋಡಿ ವಿಮರ್ಶೆ ಮಾಡಬೇಕು. ಯಾಕೆಂದರೆ ಭಾಷಿಕ ಅಥವಾ ಅಭಾಷಿಕ ಅಭಿವ್ಯಕ್ತಿಗಳು ಒಂದು ಕಡೆ ಉಪಶಮನಕ್ಕೆ ಕರೆ ಕೊಡುತ್ತಿದ್ದರೆ ಮತ್ತೊಂದು ಕಡೆ ಅವು ಅಸಮಾನತೆಯನ್ನು ಸಮರ್ಥನೆ ಮಾಡುತ್ತಾ ಇರುತ್ತವೆ. ಹಾಗಿದ್ದರೆ ಅಸಮಾನತೆಯನ್ನು ಏನು ಮಾಡಬೇಕು? ಅಸಮಾನತೆಯನ್ನು ಉಪಶಮನ ಮಾಡುವುದಲ್ಲ, ಅಸಮಾನತೆಯನ್ನು ವಿಸರ್ಜನೆಗೊಳಿಸಬೇಕು. ಅಸಮಾನತೆಯಿಂದ ಹುಟ್ಟಿದ ಉದ್ದೀಪನ, ಉದ್ದೀಪನದಿಂದ ಹುಟ್ಟಿದ ಮಲಿನ, ಈ ಮಲಿನತೆಯನ್ನು ಶಮನಗೊಳಿಸುವುದಲ್ಲ, ವಿಸರ್ಜನೆ ಮಾಡಬೇಕು, ನಾಶ ಮಾಡಬೇಕು. ಈ ವಿಸರ್ಜನೆಗೆ ಕರೆ ಕೊಟ್ಟಿದ್ದು ಯಾವುದು ಎಂದು ಹೇಳಿದರೆ ಅದು ಬುದ್ಧ ಧಮ್ಮ. ಈ ದೃಷ್ಟಿಯಲ್ಲಿ ಧಮ್ಮ ಶಮನವನ್ನು ಹೇಳುವುದಿಲ್ಲ. ಡಾಕ್ಟರ್ ಬಾಬಾ ಸಾಹೇಬರು ಆ ಕಾರಣಕ್ಕೆ ಧಮ್ಮಕ್ಕೆ ಹೋದರು. ಡಾಕ್ಟರ್ ಬಾಬಾ ಸಾಹೇಬರು ಆ ಕಾರಣಕ್ಕೆ ಬುದ್ಧನ ಕಡೆಗೆ ಹೋದರು. ಬಾಬಾ ಸಾಹೇಬರು ಸಮಾಜದಲ್ಲಿರುವ ಅಸಮಾನತೆಯನ್ನು ಶಮನ ಮಾಡುವ ಕಡೆಗೆ ಹೋಗಲಿಲ್ಲ, ಅದನ್ನು ವಿಸರ್ಜನೆ ಮಾಡುವ ಕಡೆಗೆ ಹೋದರು ಎಂಬುದು ಬಹಳ ಮಹತ್ವದ ಸಂಗತಿ. ಸಮಾಜದ ಸಮಸ್ಯೆಗಳನ್ನು ಬಿಡಿಬಿಡಿಯಾಗಿ ನೋಡಿದಾಗ ಅವುಗಳನ್ನು ಪರಿಹರಿಸುವುದು ಸುಲಭ ಎಂದು ಅನಿಸುತ್ತದೆ. ಹಾಗಾಗಿ ಎಷ್ಟೋ ಸಮಸ್ಯೆಗಳಿಗೆ ಶಮನದ ಅಥವಾ ಉಪಶಮನದ ತಯಾರಿಗಳು ನಡೆಯುತ್ತವೆ. ಸಿದ್ಧವಸ್ತುಗಳು ಮಾರುಕಟ್ಟೆಯಲ್ಲಿ ಮಾರಾಟಕ್ಕೆ ಇರುವಂತೆ ಸಮಾಜದ ಸಮಸ್ಯೆಗಳನ್ನು ಶಮನ ಮಾಡಲು ಕಾರ್ಯಕ್ರಮಗಳು ಮಾರಾಟಕ್ಕೆ ಇವೆ. ಇದು ಹೇಳಿ ಕೇಳಿ ಮಾರುಕಟ್ಟೆಯ ಯುಗ. ಉದಾಹರಣೆಗೆ, ಜಾತೀಯತೆ ಹೇಗೆ ಹೋಗುತ್ತದೆ ಎಂದು ಕೇಳಿದರೆ ಅಂತರ್ಜಾತಿ ವಿವಾಹ ಆಗಬೇಕು ಎಂದು ಹೇಳಬಹುದು. ರೈತರ ಸಮಸ್ಯೆ ಹೇಗೆ ಬಗೆಹರಿಯುತ್ತದೆ ಎಂದು ಕೇಳಿದರೆ ಅವರಿಗೆ ಸಾಲ ಕೊಟ್ಟು ಅದರಿಂದ ಪರಿಹಾರ ಎಂದು ಹೇಳಬಹುದು. ಅದು ಅಷ್ಟು ಸುಲಭ ಅಲ್ಲ. ಯಾವುದೇ ಪರ್ಯಾಯದ ದರ್ಶನದ ಒಳಗೆ ಶಮನ ಮಾಡುವ ದರ್ಶನ ಇದ್ದರೆ ಅದರಂತಹ ಅಪಾಯಕಾರಿ ಸಿದ್ಧಾಂತ ಮತ್ತೊಂದಿಲ್ಲ. ಅಸಮಾನತೆಯನ್ನು ನಾಶ ಮಾಡಲು ತಪ್ಪಾದ ದಾರಿ ಮತ್ತು ಸರಿಯಾದ ದಾರಿ ಎಂಬ ಎರಡು ಸಾಧ್ಯತೆಗಳಿವೆ. ಧಮ್ಮ ಹೇಳುತ್ತದೆ, ವಿಸರ್ಜನೆ ಮಾಡಬೇಕಾದರೆ ಸಂಘ ಬೇಕು. ಇಡೀ ಜಗತ್ತಿನ ತತ್ವಶಾಸ್ತ್ರವನ್ನು ತೆಗೆದು ನೋಡಿದರೆ ಮೊಟ್ಟ ಮೊದಲ ಬಾರಿಗೆ ಸಂಘದ ಕಲ್ಪನೆಯನ್ನು ಕೊಟ್ಟಿದ್ದು ಬುದ್ಧ ಮತ್ತು ಬುದ್ಧನ ಧಮ್ಮ. ಏಕೆ ಸಂಘದ ಕಲ್ಪನೆ ಬಂತು ಬುದ್ಧನಿಗೆ? ಪರಿವರ್ತನೆ ಮಾಡಬೇಕೆಂದರೆ ಸಂಘ ಬೇಕು, ಪರಿವರ್ತನೆ ಮಾಡುವುದು ಬೇಡ ಎಂದರೆ ಸಂಘ ಬೇಕಾಗಿಲ್ಲ. ನಮ್ಮಲ್ಲಿ ಒಂದು ದಿನಕ್ಕೆ ಹತ್ತಾರು ಬಾರಿ ಸಂಘ ಎಂಬ ಪದವನ್ನು ಬಳಸುತ್ತೇವೆ. ಹಲವು ಉದ್ದೇಶ ಮತ್ತು ಹಲವು ಗುರಿಗಳಿಗಾಗಿ ಸಂಘಗಳನ್ನು ಕಟ್ಟುತ್ತೇವೆ. ಇದು ಸಂಘಗಳನ್ನು ಕಟ್ಟುವ ಕಾಲ, ಜೊತೆಗೆ ಸಂಘಗಳು ವಿಘಟನೆಗೊಳ್ಳುತ್ತಿರುವ ಕಾಲ ಕೂಡ ಹೌದು. ಎಲ್ಲ ಬಗೆಯ ಸಂಘಗಳು, ರಾಜಕೀಯ ಸಂಘಗಳು, ಸಾಂಸ್ಕೃತಿಕ ಸಂಘಗಳು, ಜಾತಿ ಸಂಘಗಳು, ಮಹಿಳಾ ಸಂಘಗಳು ವಿಘಟನೆಗೊಳ್ಳುತ್ತಿವೆ. ಆದರೆ ಬುದ್ಧ 2500 ವರ್ಷಗಳ ಹಿಂದೆ ಸಂಘ ಬೇಕು ಎಂದು ಹೇಳಿದ್ದು ಅತ್ಯಂತ ಶಕ್ತಿಶಾಲಿಯಾದದ್ದು ಮತ್ತು ಬುದ್ಧನ ಆಲೋಚನೆಗೆ ಎಷ್ಟೊಂದು ದೂರಗಾಮಿಯಾದ ಶಕ್ತಿ ಇತ್ತು, ಎಷ್ಟೊಂದು ಭವಿಷ್ಯದ ಬಗೆಗೆ ಬುದ್ಧ ಆಲೋಚನೆ ಮಾಡಿದ್ದ ಎಂಬುದಕ್ಕೆ ಮೇರು ಸಾಕ್ಷಿ. ಬುದ್ಧ ಧಮ್ಮದ ಆಲೋಚನೆಯನ್ನು ಪರಿಗಣಿಸಿ ಅನಂತರದಲ್ಲಿ ಸಂಘದ ಕಲ್ಪನೆ ಎಲ್ಲಿ ಬಂದಿದೆ ಎಂದು ನಾವು ಅವಲೋಕನ ಮಾಡಿದಾಗ ಕನ್ನಡದ ಪರಂಪರೆಯಲ್ಲಿ 12ನೇ ಶತಮಾನದ ವಚನಕಾರರು ಸಂಘದ ಕಲ್ಪನೆಯನ್ನು ಸೃಷ್ಟಿ ಮಾಡಿದರು. ಅವರು ಹಲವು ವೃತ್ತಿಯವರನ್ನು, ಹಲವು ಜಾತಿಯವರನ್ನು ಮತ್ತು ಬೇರೆ ಬೇರೆ ತಳ ಸಮುದಾಯದ ವಚನಕಾರರನ್ನು ಒಂದು ಕಡೆ ಸೇರಿಸಿ ಅನುಭವ ಮಂಟಪದ ಮೂಲಕ ಸಂಘವನ್ನು ನಿರ್ಮಾಣ ಮಾಡಿದರು. ಅಂದರೆ ಸಂಘವು ಎಲ್ಲರನ್ನು ಕೂಡಿಸುತ್ತದೆ ಮತ್ತು ಅಸಮಾನತೆಯ ಸಮಾಜವನ್ನು ಪರಿವರ್ತನೆ ಮಾಡುವ ಶಕ್ತಿ ಸಂಘಕ್ಕೆ ಇದೆ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನಪ್ರೀತಿ, ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ Dr.B.R.Ambedkar ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, Dr.B.R.Ambedkar ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.